ಇನ್ನು ಮುಂದೆ ಯಾವುದೇ ವ್ಯಕ್ತಿ, ಮಧ್ಯವರ್ತಿಗಳಿರ್ಬೋದು, MLA, MPಗಳು, ಮಿನಿಸ್ಟರ್ಸ್ ಯಾರೇ ಆಗಲಿ, ಭ್ರಷ್ಟಾಚಾರ ಅಂತ ಏನಾದರೂ ಮಾಡಿದ್ರೆ ನೀವು ನೇಮಕಾತಿಯಲ್ಲಿ ನಿಮ್ಮನ್ನು ರೋಡಿಗೆ ಕರ್ಕೊಂಬಂದು ಹೊಡಿಸ್ತೀವಿ ಮೇಡಮ್.
ಸರ್, ಇನ್ನೊಂದು ಕೇಳಲೇಬೇಕು ನಾನು. ಗ್ಯಾರಂಟಿ ಯೋಜನೆಗಳಲ್ಲಿ ಯುವ ನಿಧಿ ಅನ್ನೋ ಒಂದು ಯೋಜನೆಯನ್ನ ತರ್ತಾರೆ. ಅಂದ್ರೆ ಯಾರಿಗೆ ಕೆಲಸ ಅಥವಾ ಡಿಗ್ರಿ ಮುಗಿಸಿ ಯಾರು ಇನ್ನೂ ಕೆಲಸವನ್ನ ಹುಡುಕ್ತಿರ್ತಾರೆ ಅವರಿಗೆಲ್ಲರಿಗೂ ಕೂಡ 2000 ರೂಪಾಯಿ ಅಂತ. ಅದು ಕಾರ್ಯರೂಪಕ್ಕೆ ಬಂದಿದೆಯಾ ಅಥವಾ ಆ ಯೋಜನೆ ಬಿಟ್ಟು ಈ ಒಂದು ಹುದ್ದೆಗಳಿಗೆ ನೇಮಕವನ್ನ ಮಾಡಿದ್ರೆ ಇವತ್ತು ಈ ಪರಿಸ್ಥಿತಿ ನಿರ್ಮಾಣ ಆಗ್ತಿರ್ಲಿಲ್ವಾ?
ಮೇಡಮ್, ಯುವ ನಿಧಿ ಏನಿದೆ ಅದು ಯಾರಿಗೆ ತಲುಪಬೇಕೋ ಅವ್ರಿಗೆ ತಲುಪ್ತಿಲ್ಲ. ಈಗ ಯಾರೋ ಒಬ್ಬ ಅಧಿಕಾರಿ ಮಗ ಇರ್ತಾರೆ, ಇಲ್ಲ ಒಂದು ಫಾರ್ ಎಕ್ಸಾಂಪಲ್ಸ್ ಮ್ಯಾಮ್, ಅವನು 20 ಲಕ್ಷ ಅವ್ರ ಅಪ್ಪ ಅಮ್ಮ ಗೌರ್ಮೆಂಟ್ ಜಾಬ್ ಇದ್ದು 20-30 ಲಕ್ಷ ದುಡಿತಾ ಇರ್ತಾರೆ, ಇಲ್ಲ ಅವರಿಗೆ ಒಂದು 50 ಎಕರೆ ಲ್ಯಾಂಡ್ ಇರುತ್ತೆ. ಅವನ ಮಗ ಇವಾಗ ಎಜುಕೇಷನ್ ಮುಗಿಸಿರ್ತಾರೆ ಮ್ಯಾಮ್, ಈಗ 3 ವರ್ಷ ಡಿಗ್ರಿ ಇರುತ್ತೆ, ಇಲ್ಲ 4 ವರ್ಷ ಡಿಗ್ರಿ, ಇಂಜಿನಿಯರಿಂಗ್ 4 ವರ್ಷ ಇರುತ್ತೆ. ಕಂಪ್ಲೀಟಾಗಿ ಬಂದಿದ ತಕ್ಷಣ ಒಂದು ವರ್ಷದಲ್ಲೇ ನಿಮಗೆ ಉದ್ಯೋಗ ಸಿಗಲಿಲ್ಲ ಅಂತಂದರೆ ಆ ವ್ಯಕ್ತಿ ಕೊಡೋದಲ್ಲ ಮೇಡಮ್. ಈಗ ಒಂದು ವರ್ಷ 2 ವರ್ಷದಲ್ಲಿ ನೀವು ಉದ್ಯೋಗ ಕೊಡೋಕ್ಕಾಗಿಲ್ಲ ಅಂತ ಅಂದಿದ ತಕ್ಷಣ ಅವ್ರಿಗೆ ಯುವ ನಿಧಿ ಕೊಡೋದಲ್ಲ. ಕೊಟ್ಟರೆ ಎಲ್ರಿಗೂ ಕೊಡಬೇಕು, ಇಲ್ಲ ಯಾರಿಗೆ ನೀಡಿದೆಯಾ ಅವ್ರಿಗೆ ಕೊಡಬೇಕಾಗುತ್ತೆ. ಇಲ್ಲಿ ಯಾರು ಸಫರ್ ಆಗ್ತಾರೆ ಅಂತಂದರೆ 2 ವರ್ಷ ಅಂದರೆ ಈಗ ಫಾರ್ ಎಕ್ಸಾಂಪಲ್ ಡಿಗ್ರಿ ಕಂಪ್ಲೀಟ್ ಆದಮೇಲೆ ಒಂದು ವರ್ಷದಲ್ಲಿ ಅವರಿಗೆ ಫೈನಾನ್ಷಿಯಲ್ ಬರ್ಡನ್ ಆಗಲ್ಲ ಮೇಡಮ್. 2 ವರ್ಷ 3 ವರ್ಷ ಆಗ್ತಾ ಹೋಗುತ್ತಲ್ಲ, ಅವಾಗ ನಮ್ಮ ಕಾಂಪಿಟೇಟಿವ್ ಆಸ್ಪಿರೆಂಟ್ಸ್ಗೆ 2 ವರ್ಷ ತನಕ ಏನು ಅನ್ಸಲ್ಲ ಮೇಡಮ್, ಬರ್ಡನ್ ಅಂತ ಅನ್ಸಲ್ಲ. ಯಾವುದೇ ವಿದ್ಯಾರ್ಥಿಗಳಿಗೆ 2 ವರ್ಷದಲ್ಲಿ ಜಾಬ್ ತೊಗೊಳಕ್ಕಾಗಿಲ್ಲ, ಇವು ನೀವು ಫ್ರೀ ಗ್ಯಾರಂಟೀಸ್ 2,000 3,000 ಅಂತ ಕೊಡ್ತೀರಾ. ಹಳ್ಳಿ ಮಕ್ಳು ಏನು ಮಾಡಿದ್ರೆ ಇವ್ರು ಸಿಟಿಗೆ ಬರಲೇಬಾರ್ದು ಅಂತ ಮಾಡೋ ಪ್ಲ್ಯಾನ್ ಇದು ಒಂಥರ. ಹಳ್ಳಿ ಮಕ್ಳಿಗೆ 2-3 ಸಾವಿರ ಕೊಟ್ಟರೆ ಅವ್ರು ಅಲ್ಲೇ ಉಳ್ಕೊಂಬಿಡ್ತಾರೆ, ತೋಟದಲ್ಲಿ ಕೆಲಸ ಮಾಡ್ಕೊಂಡು ಅಲ್ಲಿ ಇಲ್ಲಿ 2-3 ವರ್ಷ ಖಾತೆ ಕಳೆದ್ಬಿಡ್ತಾರೆ. ನೀವು ದುಡ್ಡು ಕೊಟ್ಟಿಲ್ಲ ಅಂತಂದರೆ ಅವರು ಒಂದು ಕೆಲಸ ಹುಡುಕಕ್ಕೆ ಪ್ರಯತ್ನ ಮಾಡ್ತಾರೆ. ನೀವು ಅದ್ರ ಬದಲು ನೀವು ಗ್ಯಾರಂಟೀಸ್ ಕೊಡೋ ಬದಲು ಬೆಂಗಳೂರಲ್ಲಿ ಫ್ರೀಯಾಗಿ ಉಳ್ಕೊಳೋದಕ್ಕೆ ಒಂದಷ್ಟು ಬಿಲ್ಡಿಂಗ್ಸ್ ಡೆವಲಪ್ಮೆಂಟ್ ವರ್ಕ್ ಯೂಸ್ ಮಾಡ್ಕೊಳ್ಳಿ. ಸಾವಿರಾರು ಅಂದರೆ ಸಾವಿರಾರು ರೂಮ್ಸು, ಫಾರ್ ಎಕ್ಸಾಂಪಲ್ ನೀವು ಬಿಲ್ಡಿಂಗ್ಸ್ ಕಟ್ಟಿ, ಅದರಲ್ಲಿ ನೀವು ಬೆಂಗಳೂರಲ್ಲಿ ಒಂದು ಸತಿ ಬೆಂಗಳೂರು ಬರಬೇಕಂದ್ರೆ ಎಷ್ಟೋ ಜನ ರೈಲ್ವೆ ಸ್ಟೇಷನ್ನು ಬಸ್ ಸ್ಟಾಪಲ್ಲಿ ಉಳ್ಕೊತಾ ಇದ್ದಾರೆ. ಇವತ್ತು ಒಂದು ಟೈಮ್ ಊಟದ ವ್ಯವಸ್ಥೆ ಇರಲ್ಲ, ಫ್ರೀ ಊಟ ಕೊಡಿ ಅವರಿಗೆ, ಇಲ್ಲಾಂದರೆ ಉಳ್ಕೊಳೋ ವ್ಯವಸ್ಥೆ ಮಾಡಿಕೊಡಿ ಅವರಿಗೆ. ಈಗ ಒಂದು ಲಾಡ್ಜ್ಗೆ ಹೋಗಿ ಉಳ್ಕೊತೀನಿ ಅಂತಂದರೆ 1,000 ರೂಪಾಯಿ ಬೇಕು. ಇಲ್ಲ ಅವನಿಗೆ ಬರೋದೇ ಆ ಕೆಲಸ ಹುಡ್ಕೊಳಕ್ಕೆ ಬರ್ಬೇಕಂತಂದರೆ ವಾಪಸ್ ಅವನು ಹಳ್ಳಿಗೆ ಹೋಗಿ ಒಂದು ಡೈಲಿ ಇವತ್ತು ಬಂದು ಮತ್ತೆ ವಾಪಸ್ ಬರೋ ಬದಲು ಹೋಗೋ ಬದಲು ಇಲ್ಲೇ ಅಟ್ಲೀಸ್ಟ್ ಉಳ್ಕೊಳೋ ವ್ಯವಸ್ಥೆ ಮಾಡಿ, ಅದ್ರ ಟೆಂಪ್ರವರಿಗಾದರೂ ಒಂದು ಡೆವಲಪ್ಮೆಂಟ್ ಮೇಡಮ್. ಇದು it's ಅಸೆಟ್ಟಾಗಿ ಕ್ರಿಯೇಟ್ ಮಾಡಬೇಕೇ ಹೊರತು ನೀವು ಒಂದು ಸತಿ ದುಡ್ಡು ಕೊಟ್ಟಿದ್ದದು ವಾಪಸ್ಸೇ ಇಲ್ಲ ಅಂತಂದರೆ, ಈಗ ಸರ್ಕಾರ ನಡಿಬೇಕಂತಂದರೆ ಡೆವಲಪ್ಮೆಂಟು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಮೇಡಮ್. ಅಭಿವೃದ್ಧಿ ಯಾವ ರೀತಿ ಆಗುತ್ತೆ? ಸರ್ಕಾರದ ಅಸೆಟ್ ಕ್ರಿಯೇಟ್ ಮಾಡಬೇಕು. ಒಂದು ಬಿಲ್ಡಿಂಗ್ ಅಂತಂದರೆ ಅದು ಅಸೆಟ್. ಅದು ನೀವು ಸುಮ್ಮನೆ ಗ್ಯಾರಂಟೀಸ್ಗೆ ಅನ್ಎಂಪ್ಲಾಯ್ಮೆಂಟ್ ನೀವೇ ಕ್ರಿಯೇಟ್ ಮಾಡ್ತೀರಾ. ಹಳ್ಳಿ ಮಕ್ಕಳಿಗೆ ನೀವು ದುಡ್ಡು ಕೊಟ್ಟರೆ 2-3 ಸಾವಿರ ಅವ್ರು ವಾಪಸ್ ಬೆಂಗಳೂರು ಬರೋದೇ ಇಲ್ಲ. 2-3 ಸಾವಿರದಲ್ಲಿ 2-3 ವರ್ಷ ಅಲ್ಲೇ ಇರ್ತಾರೆ, 2-2 ಸಾವಿರ 3-3 ಸಾವಿರ ಬರ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು. ಇದು ಅದಲ್ಲ ಮೇಡಮ್, ಇದು ಫಸ್ಟು ಹೆಂಗೆ ಎಂಪ್ಲಾಯ್ಮೆಂಟ್ ಜನ್ರೇಟ್ ಮಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟು. ಅದೇ ದುಡ್ಡಲ್ಲಿ ನೀವು IT companies ಇರುತ್ತೆ, ಅವರಿಗೆ ನೀವು ರೆಕಮೆಂಡ್ ಮಾಡಿ. ಪ್ರತಿ ತಿಂಗಳು ನೀವು ಅವರಿಗೆ ಇನ್ಫಾರ್ಮ್ ಮಾಡಿ, ಈ ಥರ ವೇಕೆನ್ಸಿ ಇದೆ ನಮ್ಮ ಕರ್ನಾಟಕದಲ್ಲಿ. ಈಗ ಮೆಜಾರಿಟಿ ನಮ್ಮ ಕರ್ನಾಟಕ ಪ್ರೈವೇಟ್ ಜಾಬ್ಸು ಏನು IT BT companies ಅಂತ ಇದ್ದಾವೆ madam, more than 80% of the employees ಔಟ್ಸೈಡೇ ಇದ್ದಾರೆ ಮೇಡಮ್ ಇವತ್ತು. ಅದೇ ನಮ್ಮ ಕರ್ನಾಟಕದಲ್ಲಿರೋರಿಗೆ ಯಾಕೆ ಜಾಬ್ ಕೊಡೋಕ್ಕಾಗಲ್ಲ ಇವರು? ಮೋರ್ ದೆನ್ ಈಗ ಕನ್ನಡ ಮಾತಾಡಿ ಅಂತ ಹೇಳ್ತಾರಲ್ಲ, 60% ನಮ್ಮ ಕನ್ನಡದಲ್ಲಿ ಬೋರ್ಡ್ಸ್ ಎಲ್ಲ 60% ಇದೆಯಲ್ಲ, ನಮ್ಮ ಕನ್ನಡದವರೇ ಪ್ರತಿಯೊಂದು ಎಂಪ್ಲಾಯ್ಮೆಂಟ್, ಪ್ರತಿಯೊಂದು ಡಿಪಾರ್ಟ್ಮೆಂಟ್ IT BT companies ಇದೆಯಲ್ಲ, ಪ್ರತಿಯೊಂದು ಕಂಪ್ನೀಸಲ್ಲೂ ನಮ್ಮ ಕನ್ನಡದವರು 60 to 80% ಇರಬೇಕು ಅಂತ ನೀವು ಕಾನೂನು ತೊಗೊಂಬನ್ನಿ. 80% ಕನ್ನಡದವರೇ ಇರಬೇಕಂತ ಕಾನೂನು ತೊಗೊಂಬನ್ನಿ ಮೇಡಮ್. ವಾಚ್ಮ್ಯಾನಿಂದ ಹಿಡಿದು ಅಲ್ಲಿ ಮ್ಯಾನೇಜರು, ಚೇರ್ಮನ್ ತನಕ ಹೊರಗಡೆಯವರೇ ಇರ್ತಾರೆ. ನಮ್ಮ ಕರ್ನಾಟಕದವ್ರು ಯಾರೂ ಇರೋದೇ ಇಲ್ಲ. ನೀವೇ ಯೋಚಿಸಿ ಮೇಡಮ್, 80% ನಮ್ಮ ಕರ್ನಾಟಕದಲ್ಲಿ ನೀವು ತೊಗೊಂಬನ್ನಿ, ಎಂಪ್ಲಾಯ್ಮೆಂಟ್ಸ್ ಕೊಡಿ. ಎಷ್ಟು ಸಾವಿರ ಲಕ್ಷಾಂತರ ವಿದ್ಯಾರ್ಥಿಗಳು ಎಲ್ಲಿ ಕ್ವಾಲಿಟಿ ಎಜುಕೇಷನ್ಸ್ ಇದೆ. ನೀವು ಯಾರ್ಯಾರನ್ನೋ ನೀವು ತೊಗೊಂಬಂದು ಅಲ್ಲಿ ಕುಂಡಿಸಿದ್ರೆ ನಮ್ಮ ಅವರಿಗೆ ಎಂಪ್ಲಾಯ್ಮೆಂಟ್ ಹೆಂಗೆ ಇದು ಮಾಡ್ತಾರೆ ಮೇಡಮ್?
ಎಸ್ ಸರ್, ಇನ್ನು ಕೊನೆಯದಾಗಿ ಏನು ಹೇಳ್ತೀರಾ ಸರ್ಕಾರಕ್ಕೆ ಮತ್ತು ವಿದ್ಯಾರ್ಥಿಗಳಿಗೆ?
ಮೇಡಮ್, ವಿದ್ಯಾರ್ಥಿಗಳು ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಮೇಡಮ್. ನಮಗೆ ಆಲ್ರೆಡಿ ಅವರಿಗೆ ಶಿಕ್ಷಣ ಇದೆ, ಸಂಘಟನೆ ಇದೆ. ನಮ್ಮದು ಇನ್ನೇನಿದಿಲ್ಲ, ಹೋರಾಟ ಮೇಡಮ್. ಹೋರಾಟ ಅಂತೂ ನಾವು ಅಂಬೇಡ್ಕರ್ ಹೇಳಿರೋ ಪ್ರಕಾರ ನಮಗೆ ಅವರು ಏನು ಕಾನ್ಸ್ಟಿಟ್ಯೂಷನಲ್ಲಿ ಬರೆದಿದ್ದಾರೆ, ಕಾನೂನು ರೀತಿಯಲ್ಲಿ ನಾವು ಹೋರಾಟ ಮಾಡೇ ಮಾಡ್ತೀವಿ ಮೇಡಮ್. ಈಗ ಶಿಕ್ಷಣ ಎಲ್ಲ ವಿದ್ಯಾರ್ಥಿಗಳು ಪಡ್ಕೊಂಡಿದ್ದಾರೆ, ಸಂಘಟಿತರಾಗಿದ್ದೀವಿ. ಆಲ್ರೆಡಿ ನಾವು ಸಂಘಟಿತರಾಗಿದ್ದೀವಿ ಅಂತ ಹೇಳಿ ಧಾರವಾಡದಲ್ಲಿ ತೋರಿಸಿದ್ದೀವಿ. ಇವಾಗ ಇಡೀ ನ್ಯಾಷನಲ್ ಇಂಟರ್ನ್ಯಾಷ್ನಲ್ಲಿ ಇವತ್ತು ಚರ್ಚೆ ನಡೀತಾ ಇದೆ ಕರ್ನಾಟಕದಲ್ಲಿ ಏನಾಗ್ತಿದೆ ಅಂತ ಹೇಳಿ. ಆದರೆ ಇದನ್ನು ನೀವು ಸರ್ಕಾರ ಎಚ್ಚೆತ್ಕೊಂಡಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಹೇಳ್ತೀನಿ, ಜಾಸ್ತಿ ಇಲ್ಲ ಮೇಡಮ್, ಒಂದೇ ವಾರ ಟೈಮ್ ಕೊಟ್ಟಿದ್ದೀವಿ. ಒಂದು ವಾರದಲ್ಲಿ ನೀವೇನಾದರೂ ಎಚ್ಚೆತ್ಕೊಂಡು ನಮ್ಮ ಬೇಡಿಕೆನ ಈಡೇರಿಸಿಲ್ಲ ಅಂತಂದರೆ, ನೀವು ಇಷ್ಟ ಬಂದಂಗೆ ಬರೀ 2 ವರ್ಷ ಮಾಡ್ತೀವಿ ವಯೋಮಿತಿ ಅಂದರೆ ಆಗಲ್ಲ. ಕನಿಷ್ಠ ಎಲ್ಲ ಇಲಾಖೆಯಲ್ಲಿ 5 ವರ್ಷ ವಯೋಮಿತಿ ಜಾಸ್ತಿ ಮಾಡಿ. Police constable madam, SC ST OBCಗೆ 33 years ಮತ್ತು ಜನರಲ್ ಮೆರಿಟ್ಗೆ 30 ಇಯರ್ಸ್ ಮಾಡಿ. PSI 545 ಮತ್ತು 402 ಬರ್ದಿರೋರ್ಗೆ ಇನ್ನೊಂದು ಅಟೆಂಪ್ಟ್ ಕೊಡಿ. ಎಲ್ಲ ಇಲಾಖೆಯಲ್ಲಿ 5 ವರ್ಷ ವಯೋಮಿತಿ ಜಾಸ್ತಿ ಮಾಡಿ. ಅದ್ರ ಜೊತೆಯಲ್ಲಿ 1/3 ಆಫ್ the vacancy ಏನಿದೆ ಇವಾಗ ಸರ್ಕಾರದಲ್ಲಿ, ಅದು ಈ ಕೂಡಲೇ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಬೇಕು. ಮತ್ತು ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಮಾಡಬೇಕು. ಇನ್ನು ಮುಂದೆ ಯಾವುದೇ ವ್ಯಕ್ತಿ, ಮಧ್ಯವರ್ತಿಗಳಿರ್ಬೋದು, MLA, MPಗಳು, ಮಿನಿಸ್ಟರ್ಸ್ ಯಾರೇ ಆಗಲಿ, ಭ್ರಷ್ಟಾಚಾರ ಅಂತ ಏನಾದರೂ ಮಾಡಿದ್ರೆ ನೀವು ನೇಮಕಾತಿಯಲ್ಲಿ ನಿಮ್ಮನ್ನು ರೋಡಿಗೆ ಕರ್ಕೊಂಬಂದು ಹೊಡಿಸ್ತೀವಿ ಮೇಡಮ್. ಇಲ್ಲಾಂದರೆ ಎರಡನೇದು ಜೈಲಿಗೆ ಹೋಗ್ಬೇಕಾಗುತ್ತೆ. ನಾವು ಕಾನೂನು ರೀತಿ ಹೋರಾಟ ಮಾಡೋದಕ್ಕೆ ರೆಡಿ ಇದ್ದೀವಿ. ಯಾವುದೇ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗಬೇಕು. ಸರ್ಕಾರ ಪ್ರತಿ ಇಲಾಖೆಯಲ್ಲೂ ಈವೆಂಟ್ ಆಫ್ ಕ್ಯಾಲೆಂಡರ್ ಮೇಂಟೈನ್ ಮಾಡಬೇಕು ಮೇಡಮ್. ಯಾವುದೇ ನೋಟಿಫಿಕೇಷನ್ಸ್ ಮಾಡಿದ್ರು within a span of 1 ಇಯರಲ್ಲಿ ಆ ನೋಟಿಫಿಕೇಷನ್ ಪ್ರಕ್ರಿಯೆ ಕಂಪ್ಲೀಟ್ ಆಗಬೇಕು. ನೀವು 3 ವರ್ಷ 5 ವರ್ಷ ತೊಗೊಂಡ್ರೆ ಯಾರೂ ಕೇಳಲ್ಲ ಇಲ್ಲಿ. ಪ್ರತಿ ಇಲಾಖೆಯಲ್ಲೂ ಪ್ರತಿಯೊಂದು ನೋಟಿಫಿಕೇಷನ್ಸಲ್ಲೂ ಕೋರ್ಟು ಕಚೇರಿ ಅಂತ ಹೇಳ್ಕೊಂಡು ಇವರು ಬೇಕು ಅಂತ ಹೇಳಿ 3 ವರ್ಷ 5 ವರ್ಷ ಮಾಡ್ತಾರೆ ಮೇಡಮ್. ಯಾಕೆಂದರೆ ಇದೆಲ್ಲ ಕರಪ್ಷನ್ ಮಾಡೋದಕ್ಕೋಸ್ಕರ. KPSCಯಲ್ಲೇ ನೀವು ಅಲ್ಲಿರೋ ಮೆಂಬರ್ಸ್ ಇರ್ಬೋದು, KPSC commission ಅಂತ ಹೇಳಿ ಅಷ್ಟು ಜನ ಇದ್ದಾರೆ ಮೇಡಮ್, 16 ಜನ. ಅದು ಅಷ್ಟು ಜನ ಅವಶ್ಯಕತೆಯೇ ಇಲ್ಲ. ಮತ್ತು ನಾನು ಸರ್ಕಾರಕ್ಕೆ ಏನು ಕೇಳ್ಕೊಳ್ತೀನಿ ಅಂದರೆ, ಯಾವ ಎಕ್ಸಾಮ್ಸು ಗ್ರೂಪ್ ಸಿ ಇರ್ಬೋದು, group B exams, group C, group D exams ಯಾವುದು KPSCಗಂತೂ ಎಕ್ಸಾಮ್ ನಡೆಸೋದು ಕೊಡಬೇಡಿ ಮೇಡಮ್. KEA ಕೊಡಿ ಮೇಡಮ್. KEA ತುಂಬ ಚೆನ್ನಾಗಿ ಎಕ್ಸಾಮ್ಸ್ ಮಾಡ್ತಾಯಿದೆ.
KEA ಮುಖಾಂತರ ವಿತಿನ್ 6 ಮಂತ್ 1 ಇಯರಲ್ಲಿ ಎಲ್ಲ ಎಕ್ಸಾಮ್ಸ್ ಕಂಪ್ಲೀಟ್ ಆಗುತ್ತೆ. ಅದಕ್ಕೆ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅದು ಆಲ್ರೆಡಿ ಸರ್ಕಾರಕ್ಕೆ ಗೊತ್ತಿದೆ ಮೇಡಮ್, ಗೊತ್ತಿದ್ದು ನಾಟಕ ಅಂತೂ ಮಾಡೋಕ್ಕೆ ಹೋಗ್ಬೇಡಿ. ಏನು ಇದೆಯಾ ನಮ್ಮ ಬೇಡಿಕೆನ ಅದನ್ನು ಕಾರ್ಯರೂಪಕ್ಕೆ ತೊಗೊಂಬನ್ನಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.